Hello friends, welcome back to VRM channel. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ ಪುಳಿಯೋಗರೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪುಳಿಯೋಗರೆ ಸಾಮಾನ್ಯವಾಗಿ ಪ್ಯಾಕೆಟೆಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನೇ ತಂದು ಮಾಡ್ತಾರೆ. ಆದರೆ ನಾನು ಪುಳಿಯೋಗರೆ ಪೌಡ್ರನ್ನ ನಾನು ಮನೆಯಲ್ಲೇ ಮಾಡ್ಕೊಂಡಿರೋದು. ಇದನ್ನು ಈ ಮನೆಯಲ್ಲಿ ಯಾವ ರೀತಿ ಪುಳಿಯೋಗರೆ ಪೌಡ್ರನ್ನ ಮಾಡೋದು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಪುಳಿಯೋಗರೆ ರೈಸನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ದಯವಿಟ್ಟು ನಾನು ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ಲೈಕ್ ಕೊಟ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಕೇಳ್ತೀನಿ. ನಿಮ್ಮ ಪ್ರೋತ್ಸಾಹ ಎಲ್ಲ ನನಗೆ ಕೊಟ್ಟು ನಾನು ಯೂಟ್ಯೂಬಲ್ಲಿ ಹೀಗೆ ಮುಂದುವರಿಲಿ ಅಂತ ಎಲ್ಲರೂ ಪ್ರೋತ್ಸಾಹ ನೀಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಬನ್ನಿ, ಈಗ ಅಡುಗೆ ಮಾಡೋದು, ಪುಳಿಯೋಗರೆ ರೈಸನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದಕ್ಕೆ ಏನೇನು ಪದಾರ್ಥಗಳು ಬೇಕನ್ನೋದನ್ನು ನಾನು ತೋರಿಸ್ತೀನಿ. ಅದಕ್ಕೀಗ ಮೊದಲನೇದಾಗಿ ಜೀರಿಗೆ, ಸಾಸಿವೆ ಮತ್ತು ಉದ್ದಿನಬೇಳೆ, ಶೇಂಗಾ, ಕರಿಬೇವು, ಬೆಳ್ಳುಳ್ಳಿನ ನಾನು ಜಜ್ಜಿಟ್ಕೊಂಡಿದ್ದೀನಿ, ಸುಲಿದಿಲ್ಲ, ಜಜ್ಜಿಟ್ಕೊಂಡಿದ್ದೀನಿ. ಮತ್ತು ಹುಣಸೆ ಹಣ್ಣನ್ನು ಕೂಡ ನೆನೆಸಿಟ್ಕೊಂಡಿದ್ದೀನಿ, ನೆನೆದಿದೆ ಅದು ಆಲ್ರೆಡಿ. ಮತ್ತು ಅದಕ್ಕೆ ಮೇಲ್ಗಡೆ ಸ್ವಲ್ಪ ಖಾರ, ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ನಾನು ಮನೆಯಲ್ಲೇ ಮಾಡಿಟ್ಟಿರೋಂಥ ಪುಳಿಯೋಗರೆ ಪೌಡ್ರು ಇಷ್ಟೂ ಬೇಕು. ಮತ್ತು ಎಣ್ಣೆ ಬೇಕು, ಉಪ್ಪು ಇಷ್ಟು ಬೇಕು. ಈಗ ಅದನ್ನು ಹೇಗೆ ಮಾಡೋದು ಅಂದರೆ, ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ನಾನು. ಈಗ ಗ್ಯಾಸ್ ಹಚ್ತಾ ಇದ್ದೀನಿ. ಅದು ಎಣ್ಣೆ ಬಿಸಿ ಆಗಬೇಕು. ಈಗಿದು ಎಣ್ಣೆ ಬಿಸಿ ಆಗ್ಯದ. ಎಣ್ಣೆ ಬಿಸಿ ಆಗ್ಯದ. ಫಸ್ಟ್ ಏನು ಜೀರಿಗೆ ಸಾಸಿವೆ ಹಾಕೊಳ್ಳೋಣ. ನಂತರ ಶೇಂಗಾನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಉದ್ದಿನಬೇಳೆ, ಇದೆಲ್ಲ ಸ್ವಲ್ಪ ಕೆಂಪಗಾಗಲಿ. ಇವಾಗ ಇವು ಕೆಂಪಾಗ್ಲಿಕ್ಕತ್ತಾವು, ಇಷ್ಟೇ ಇರಬೇಕು, ಭಾಳ ಕೆಂಪಾಗಬಾರ್ದು. ಈಗ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಎರಡನ್ನೂ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಎರಡು ಒಟ್ಟಿಗೆ ಹಾಕೊಳ್ರಿ. ಬೆಳ್ಳುಳ್ಳಿ ಸಿಡಿತಿರುತ್ತೆ, ಸ್ವಲ್ಪ ನೋಡ್ಕೊಳ್ರಿ ಹಿಂದಕ್ಕೆ ಸರಿ. ಇದಾದಮೇಲೆ ಈಗ ಹುಣಸೆ ಹಣ್ಣು ಕಿವುಚ್ಕೋಬೇಕು. ಹಿಂಗತ್ತದ ಹುಣಸೆ ಹಣ್ಣು ಎಲ್ಲ ಕಿವುಚಿ ಅದರ ರಸ ಮಾತ್ರ ಅದಕ್ಕೆ ಹಾಕಬೇಕು. ಇವಾಗ ಹುಣಸೆ ರಸ ಹಾಕಿದ್ವಿ. ಅದು ಹಾಕಿದ ನಂತರ ಎಲ್ಲದನ್ನು ಒಂದ್ಸಲ ಕಲಿಸ್ಕೊಡ್ರಿ. ಈಗ ಸ್ವಲ್ಪ ಉಪ್ಪು ಹಾಕೋಣ.
ಸ್ವಲ್ಪ ಅರಿಶಿಣ ಪುಡಿ, ಈಗ ಖಾರ. ನಾನು ಪುಳಿಯೋಗರೆ ಪೌಡ್ರ್ ಮಾಡುವಾಗ ನಾನು ಮೆಣಸಿನಕಾಯಿನ ಹಾಕ್ಕೊಂಡು ಮಾಡೀನಿ. ಅದರಲ್ಲಿ ಸ್ವಲ್ಪ ಸಪ್ಪನ್ ಮೆಣಸಿನಕಾಯಿ ಮತ್ತು ಚುರುಕು ಮೆಣಸಿನ್ಕಾಯಿ ಎರಡನ್ನೂ ಮಿಕ್ಸ್ ಮಾಡ್ಕೊಂಡೀನಿ. ಹಾಗಾಗಿ ಅದರಲ್ಲಿ ಆಲ್ರೆಡಿ ಖಾರ ಐತಿ. ಮೇಲ್ಗಡೆ ಒಂದು ಸ್ವಲ್ಪ ಹಾಕೊಳ್ತಾ ಇದ್ದೀನಿ ಅಷ್ಟೇ, ನಾನು ಭಾಳ ಹಾಕ್ಕೊಳಕ್ಕೆ ಹೋಗಿಲ್ಲ. ಅಂಗಡೀಲಿ ಸಿಗೋ ಪೌಡ್ರಿಗೆ ಖಾರ ಕಡಿಮೆ ಇರುತ್ತೆ, ಹಾಗಾಗಿ ನಾವು ಖಾರ ಹೆಚ್ಚು ಹಾಕೋಬೋದು. ಇದು ನಾವು ಮನೇಲೇ ಮಾಡಿದ್ದೆಲ್ಲ, ಖಾರ ಹಾಕಿಬಿಟ್ಟಿರ್ತೀನಿ ನಾನು ಆಲ್ರೆಡಿ, ಅದಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡೀನಿ. ಈಗ ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೊಡ್ರಿ. ಇದು ಕಲಿಸ್ಕೊಂಡಾದ್ಮೇಲೆ ನಾವು ಇದು ಪೌಡ್ರನ್ನ ಹಾಕ್ತಾ ಇದ್ದೀನಿ, ನಾನು ಮನೆಯಲ್ಲೇ ಮಾಡಿರುವಂಥ ಪೌಡ್ರು. ನನಗೂ ಪೌಡ್ರ್ ಮಾಡೋಕೆ ಮೊದಲು ಗೊತ್ತಿದ್ದಿಲ್ಲ, ನನಗೂ ಗೊತ್ತಿದ್ದಿಲ್ಲ ಪೌಡ್ರ್ ಮನೇಲಿ ಹೇಗೆ ಮಾಡಬೇಕು ಅಂತ. ನಾನು ಯೂಟ್ಯೂಬಲ್ಲಿ ಪೌಡ್ರ್ ಮಾಡೋದನ್ನು ನೋಡಿದೆ. ಹಾಗೆ ಒಬ್ಬರು ಈ ರೀತಿ ಪೌಡ್ರ್ ಮಾಡಬೇಕು ಅಂತ ಹೇಳಿದರು. ಬೇರೆನು ಅವರು ಹೇಳ್ದಾಗೆ ನಾನು ಪೌಡ್ರನ್ನ ಮನೇಲಿ ಮಾಡಿಕೊಂಡೆ. ಯೂಟ್ಯೂಬ್ನಲ್ಲೂ ನಾನು ಸಾಕಷ್ಟು ನೋಡಿದ್ದೀನಿ, ಅದೇ ರೀತಿ ಇವರು ಮಾಡಿದರು. ಅವರು ಮಾಡಿ ನೋಡಿ ನಾನು ಮಾಡೀನಿ, ಚಲೋ ಆಗ್ಯದ ನೋಡು, ನೀನು ಮಾಡು ಅಂತಂದರು. ಹಾಗಾಗಿ ನಾನು ಟ್ರೈ ಮಾಡ್ತೀನಿ ಅಂತೇಳಿ ಮನೆಯಲ್ಲಿ ಮಾಡಿದೆ. ಇದು ನಾನು ಎರಡನೇ ಸರ್ತಿ ಪುಳಿಯೋಗರೆ ಮಾಡ್ತಾ ಇರೋದು. ನಾನು ಮನೇಲಿ ಆಲ್ರೆಡಿ ಒಂದು ಸರ್ತಿ ಮಾಡ್ಕೊಂಡು ಊಟ ಮಾಡ್ಕೊಂಡಿವಿ, ಸೂಪರಾಗಿ ಬಂದೈತಿ ಪುಳಿಯೋಗರೆ ಮಾತ್ರ. ಅದಕ್ಕೆ ನಾನು ಇದನ್ನು ವಿಡಿಯೋ ನಿಮ್ಗೆ ಶೇರ್ ಮಾಡ್ಬೇಕಂತೇಳಿ ಈ ವಿಡಿಯೋ ತೋರ್ಸಕತ್ತೀನಿ. ಈಗ ಇದು ಒಂದು ಸ್ವಲ್ಪ ಹೊತ್ತು ಬಿಡಣ್ರಿ, ಇದು ಎಣ್ಣೆ ಎಲ್ಲ ಬರ್ತೈತಿ, ತೇಲ್ತೈತಿ ಮ್ಯಾಲೆ. ಅಲ್ಲಿವರೆಗೂ ನಾವು ಸ್ವಲ್ಪ ಬಿಡ್ಬೇಕು. ಇದನ್ನು ಸುಮ್ಮನೆ ಕೈ ಬಿಟ್ಬಿಡ್ರಿ. ಅದು ಎಣ್ಣೆ ಎಲ್ಲ ಕುದ್ಕೊಂಡು ಪುಳಿಯೋಗರೆದ್ದು ಇರೋದು ಅಂಶ ಎಲ್ಲ ಎಣ್ಣೆ ಒಳಗೆ ಬಿಟ್ಕೊಳ್ತೈತಿ. ಅಲ್ಲಿವರೆಗೂ ಸ್ವಲ್ಪ ನಾವು ವೇಟ್ ಮಾಡೋಣ. ಈಗಿದು ಎಣ್ಣೆ ಎಲ್ಲ ಬಿಟ್ಕೊಳಕತ್ತೈತಿ. ಈಗ ಇನ್ನೊಂದು ಇದಕ್ಕೆ ಏನಪ್ಪ ಅಂತಂದ್ರೆ ಸ್ವಲ್ಪ ಬೆಲ್ಲನ ಹಾಕೊಳ್ರಿ, ಟೇಸ್ಟ್ ಬರ್ತೈತಿ. ಬೆಲ್ಲ ಹಾಕೊಳ್ರಿ ಸ್ವಲ್ಪ, ಒಂದು ಸ್ಪೂನು ಬೆಲ್ಲ ಹಾಕಿ ನಾನು. ಬೆಲ್ಲ ಹಾಕೋದ್ರಿಂದ ಭಾಳ ರುಚಿ ಬರ್ತೈತಿ. ನಾನು ಮಾಡಿ ಊಟ ಮಾಡಿದ ಮೇಲೆ ನಾನು ಈ ವಿಡಿಯೋನ ನಿಮಗೆ ಮತ್ತೊಂದು ಸರ್ತಿ ತೋರ್ಸಕತ್ತೀನಿ. ಭಾಳ ರುಚಿ ಬರ್ತೈತಿ. ಯಾಕೆ ಪುಳಿಯೋಗರೆಗೆಲ್ಲ ಬೆಲ್ಲ ಹಾಕ್ತಾರೇನೋ ಅಂತ ಅನ್ಕೋಬ್ಯಾಡ್ರಿ, ಮಾಡಿ ನೋಡ್ರಿ, ನೀವು ಹಾಕಿ ನೋಡ್ರಿ, ರುಚಿ ಬರುತ್ತೆ ಇಲ್ಲ ಅನ್ನೋದನ್ನ ಆಮೇಲೆ ಕಮೆಂಟ್ ಒಳಗೆ ತಿಳಿಸ್ರಿ.
ನೋಡ್ರಿ, ನಮ್ಮ ಪುಳಿಯೋಗರೆ ಹೇಗೆ ಎಣ್ಣೆ ಎಲ್ಲ ಬಿಟ್ಕೊಳಕತ್ತೈತಿ ನೋಡ್ರಿ. ಎಣ್ಣೆ ಎಷ್ಟು ಚಂದ ಬಿಟ್ಟೈತಿ ನೋಡ್ರಿ ಕಡಾಯದೊಳಗೆ. ನೋಡ್ರಿ, ಎಣ್ಣೆ ಎಲ್ಲ ಕೆಂಪಗ, ಖಾರನೂ ಹಾಕೀವಿ ಮ್ಯಾಲೆ, ಹಿಂಗಾಗಿ ಎಲ್ಲ ಕೆಂಪಾಗಿ ಎಣ್ಣೆ ಬಿಟ್ಕೊಳಕತ್ತೈತಿ. ಹಿಂಗೆ ಎಣ್ಣೆ ಬಿಟ್ಕೊಳ್ಳಂದ್ರೆ ಮಸ್ತ್ ಆಗ್ತೈತೆ ನೋಡ್ರಿ ಪುಳಿಯೋಗರೆ ಅಂತೂ. ಇದಾತ್ರಿ ಇದು. ಈಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಅನ್ನನ ಪುಡಿ ಮಾಡಿಕೊಂಡು ಇದಕ್ಕೆ ಹಾಕಿ ಕಲಸೋಣ ಅಂತ ನಾನು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೋಡ್ರಿ, ನಾನೀಗ ಅನ್ನನ ಹಾಕ್ಕೊಂಡಿದ್ದೀನಿ. ಈಗ ಇದೆಲ್ಲ ಅನ್ನನ ಕಲಸೋಣ ಅಂತ. ನಮ್ಮ ಪುಳಿಯೋಗರೆ ನೋಡ್ರಿ ಈ ರೀತಿಯಾಗಿ ರೆಡಿ ಆಗ್ಯದ. ಟೇಸ್ಟನ್ನು ಕೂಡ ಸೂಪರ್ ಆಗೈತಿ. ನೀವು ಒಂದ್ಸಲ ಈ ರೀತಿ ನಾ ಮಾಡಿರೋ ಪುಳಿಯೋಗರೆ ಮಾಡಿರಿ. ನಾನು ಏನಂದ್ರೆ ಖಾರನೂ ಆಗೈತಿ, ಹುಳಿನೂ ಆಗೈತಿ, ಸಿಹಿನೂ ಆಗೈತಿ. ಖಾರ ಖಾರ, ಹುಳಿ ಹುಳಿ, ಸಿಹಿ ಸಿಹಿ ಒಂಥರ. ಪ್ರತಿ ಸಲ ಪುಳಿಯೋಗರೆ ಟೇಸ್ಟಿಗೂ ಈ ಟೇಸ್ಟಿಗೂ ತುಂಬ ರುಚಿಕರವಾಗೈತಿ. ಮಾಡಿ ನೋಡ್ರಿ. ಹುಳಿ ಹುಳಿ, ಖಾರ ಖಾರ, ಸಿಹಿ ಸಿಹಿ ಎಷ್ಟು ಚೆನ್ನಾಗೈತಿ. ಒಂದು ಸತಿ ಮಾಡಿ ನೋಡ್ರಿ ದಯವಿಟ್ಟು. ಬೆಲ್ಲ ಹಾಕಿನಿ, ಎದಕ್ಕೆ ಬೆಲ್ಲ ಹಾಕ್ತಾಳ ಅಂತಂದು ನಿಮ್ಗೆ ಆಮೇಲೆ ತಿಳಿತೈತಿ. ನೀವು ಒಂದು ಸತಿ ಬೆಲ್ಲ ಹಾಕಿ ಮಾಡಿ ನೋಡ್ರಿ, ಭಾಳ ರುಚಿ ಆಕೈತಿ. ರುಚಿಯಾಗಿಂದ ತಿಂದ ಮೇಲೆ ನೀವು ರುಚಿ ಅನ್ನಿಸ್ತು ಅಂದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನನ್ನ ವಿಡಿಯೋನ ಹೀಗೆ ನೋಡ್ತಾ ಇರಿ, ಹಾಗೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರ ರೀ.